ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಹೆಂಗೆ ಮಾಡಬೇಕು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ಈಗ ಒಂದು ಬಾಣಲಿ ನಾನು ಕಾಯಕ್ಕೆ ಇಟ್ಟೇನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಶೇಂಗಾ ಹಾಕ್ಕೋಬೇಕು, ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೋಬೇಕ್ರಿ. ಈಗ ಸಾಸಿವೆ ಜೀರಿಗೆ ಚಟಪಟ ಸಿಡಿದ ಮೇಲೆ ಆಮೇಲೆ ಶೇಂಗಾ ಸ್ವಲ್ಪ ರೋಸ್ಟ್ ಆದಮೇಲೆ ನಾನು ಸ್ವಲ್ಪ ಕಟ್ ಮಾಡಿದ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಆನಿಯನ್ ಹಾಕ್ಕೊಂಡೀನಿ. ಆನಿಯನ್ ಭಾಳ ಕಪ್ಪಾಗೋ ತನಕ ಫ್ರೈ ಮಾಡಬಾರ್ದು, ಅಷ್ಟೇ ಮೀಡಿಯಮ್ ಫ್ರೈ ಆದರೆ ಅದ್ರದ್ದು ಟೇಸ್ಟ್ ಚಲೋ ಇರ್ತೈತಿ. ಆಯ್ತು, ಒಂದು ಮೂರರಿಂದ ನಾಲ್ಕು ನಿಮಿಷನಾಗ ಇಮಿಡಿಯೇಟಾಗಿ ಇದನ್ನು ಮಾಡ್ಕೋಬೋದು, ತಿನ್ನೋಕ್ಕೂ ಭಾಳ ಟೇಸ್ಟಿ ಇರ್ತೈತಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೋಬೇಕ್ರಿ. ಹಿಂಗೆ ಹಾಕ್ತಾಯಿದ್ದೀನಿ ನೋಡಿರಿ, ಹಿಂಗೆ ಹಾಕ್ತೀನಿ. ಹಿಂಗೆ ಹಾಕಿದರೆ ಒಳ್ಳೆ ಟೇಸ್ಟ್ ಬರ್ತದೆ. ಈ ಕಡೆ ನಾನು ಅವಲಕ್ಕಿ ಒಂದು ಇಬ್ಬರಿಗಾಗುವಷ್ಟು ಅವಲಕ್ಕಿ ತೊಯ್ಸಿಟ್ಕೊಂಡೀನಿ ನೋಡಿರಿ. ಭಾಳ ನೆನ್ಸೋಕ್ಕೂ ಹೋಗಬಾರ್ದು, ಅಷ್ಟೇ ಹಿಂಗೆ ನೀರು ಹಾಕಿ ತೆಗೆದು ಒಂದು ಒಂದು ನಿಮಿಷನಾಗ ತೆಗೆದು ಇಟ್ಬಿಡ್ಬೇಕ್ರಿ. ಈಗ ಏನಿಲ್ಲ, ಒಗ್ಗರಣೆ ರೆಡಿ ಆಯಿತು. ಒಗ್ಗರಣೆ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋತೀನಿ ರೀ, ಉಪ್ಪು ಹಾಕ್ಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ. ನೋಡಿರಿ, ಈಗ ಅವಲಕ್ಕಿಗೆ ಒಂಚೂರು ಸಕ್ಕರೆ ಹಾಕಿ ಹಾಕ್ಬೇಕ್ರಿ. ಸಕ್ಕರೆ ಹಾಕಿ ಮೇಲೆ ಲಿಂಬೆಹಣ್ಣು ಅಂತಕ್ಕಿಲ್ಲ, ಆ್ಯಕ್ಚುಲಿ ಲಿಂಬೆಹಣ್ಣು ಹಾಕಿದರೆ ಒಳ್ಳೆ ಟೇಸ್ಟ್ ಇರ್ತೈತಿ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಆ್ಯಡ್ ಮಾಡಿಬಿಟ್ರೆ ಒಂದು ಮೂರರಿಂದ ನಾಲ್ಕು ನಿಮಿಷದಲ್ಲಿ ಯಾರೂ ಏನೂ ಬರೋಂಗಿಲ್ಲ ಅಂದರೂ ಇದನ್ನು ಮಾಡಿಕೊಂಡು ಈವ್ನಿಂಗ್ ಸ್ನ್ಯಾಕ್ಸಿಗಂತಲೂ ಮಾಡ್ಬೋದು, ಮಾರ್ನಿಂಗ್ ಟಿಫಿನಿಗಂತಲೂ ಮಾಡ್ಬೋದು ರೀ. ಸೊ ರುಚಿಕರವಾದ ಅವಲಕ್ಕಿ ತಿನ್ನಲು ರೆಡಿ ಐತಿ. ಬರ್ರಿ, ನೀವು ಮಾಡಿ ನೋಡಿರಿ, ನನ್ನ ಜೊತೆ ತಿನ್ನೋಕ್ಕೆ ಬರ್ರಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಕೀಪ್ ಸಪೋರ್ಟಿಂಗ್, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Please share your valuable comments. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ನೋಡಿರಿ, ರುಚಿಕರವಾದ ಹಾಗೂ ಕೇವಲ ಮೂರಿಂದ ನಾಲ್ಕು ನಿಮಿಷದಲ್ಲಿ even bachelors ಮಾಡ್ಕೋಬೋದು ಏನು ರೀ, ಸ್ಟೂಡೆಂಟ್ಸು ಇಮಿಡಿಯೇಟಾಗಿ ಮಾಡ್ಕೋಬೋದು. ಯಾವಾಗಾರ ಬೇಸರ ಆದರೆ ಇದನ್ನು ಮಾಡಿಕೊಂಡು ತಿನ್ನೋಕೆ ಬಹಳ ರುಚಿ ಇರ್ತೈತೆ ರೀ. ಇದಕ್ಕೆ ನಿಮ್ಗೆ ತೆಂಗಿನ ತುರಿನೂ ಹಾಕೋಬೋದು, ಬಟ್ ನಮ್ಮ ಮನೆಯಾಗ ತಿನ್ನಂಗಿಲ್ಲ ಕೆಲವರು, ಹಾಗಾಗಿ ನಾ ಆ್ಯಡ್ ಮಾಡಿಲ್ಲ. ಬಟ್ ರುಚಿ ಇರ್ತೈತಿ, ಭಾಳ ಒಳ್ಳೆ ಟೇಸ್ಟ್ ಕೊಡ್ತೈತೆ ರೀ. ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು.